ಇದ್ದು ನಮ್ಮ ಪುಣ್ಯ. ಅಭಿಮಾನಿಗಳೇ ನನ್ನ ದೇವರು ಎಂದು ಇಂದು ದೇವರಾಗಿಬಿಟ್ರು ದೇವರು. ಈ ಶತಮಾನ ಕಂಡ ಅತಿ ದುರಂತ ನಾವು ನಿಮ್ಮನ್ನು ಕಳೆದುಕೊಂಡಿದ್ದು. ಬಾಸ್, ಒಂದ್ಸತಿ ಬಂದ್ಬಿಡಿ, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೋತೀವಿ.
ನೀನ್ ನಂಬ್ದವ್ರು ಗೆಲ್ಲೇಬೇಕು, ಅದಕ್ಕೆ ನೀನ್ ಆಶೀರ್ವಾದನೂ ಬೇಕು. ಆಶೀರ್ವಾದ ಮಾಡುತ್ತಂದೆ.
ವಹಿಸಿ ನಮ್ಮ ಭೀಮಾಶಂಕರ್ ಆರ್ಬಳವರು ರೈತರ ನೈಜ ಕಥೆಯನ್ನ ಒಂದು ಸುಂದರವಾದ ವಿಡಿಯೋನ ಮಾಡಿರುತ್ತಾರೆ. ಅದು ಆಗುವಂತ ಹಂತಿನಲ್ಲಿದೆ. ಅದನ್ನ ನೀವೆಲ್ಲ ನೋಡಿ ಲೈಕ್ ಮಾಡಿ ಕಮೆಂಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ.
ಯಾಕ್ರಿ ಕಾಶಪ್ಪ, ಯಾಕ ಚಿಂತೆ ಕಾಶಪ್ಪ, ಮುಂಜಾನೆ ಯಾಕ ಚಿಂತೆ ಮಾಡ್ಕೊತ ಕುಂತೀರಿ?
ಏನ್ ಹೇಳ್ರಿ ರಾಜಪ್ಪನ, ನಮ್ಮ ಗೌಡ್ರ ಬಲ್ಲಿ ಸಾಲ ತಗೊಂಡ, ಇವ್ರು ಭಾರತ್ ಗೌಡ್ರ ಬಲ್ಲಿ ಹೋಗಿ ಬೆಳಿ ತೊಗರಿ ಹಾಕಿದೆ. ಈ ವರ್ಷ ಒಟ್ಟು ಲಾಸ್ ಐತಿ, ಮಳೆ ಬಂದು ಹಳ್ಳ ಉಕ್ಕಿ ಪೂರಾ ಲಾಸ್ ಮೇಲೆ ಲಾಸ್ ಐತ್ರಿ. ಅದಕ್ಕೆ ಚಿಂತೆ ಬಿದ್ದದ. ಮತ್ತೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಕಾಶಪ್ಪ, ಕಷ್ಟ ನಮ್ಮ ಮನುಷ್ಯ ಬರಲ್ಲ, ಮರಗ್ ಬರ್ತದ, ಎಲ್ಲ ಆಗ್ತಾವಪ್ಪ ಅವೆಲ್ಲ.
ಖರೆ ಅದಪ್ಪ ನಿಮ್ಮ ಮಾತು ಬಿ.
ಏನ್ ಈ ಸರಿ ಹೋದ್ ಸರಿನ ಬೆಳಿ ಹೆಂಗ ಆಯ್ತು, ಈ ಸರಿನ ಸರ ಬೆಳಿ ಸ್ವಲ್ಪ.
ಬೆಳಿಬೇಕಪ್ಪ, ಮತ್ತೆ ಗೌಡ್ರ ಬಲ್ಲೆ, ಭಾರತ್ ಗೌಡ್ರ ಬಲ್ಲಿ ಹೋಗಿ ಸಾಲ ತಗೊಂಡ್ ಬರ್ಬೇಕಪ್ಪ.
ಆಯ್ತಪ್ಪ, ನನ್ಗೆ ಹೊಲ ಕಡೆ ಸ್ವಲ್ಪ ಕೆಲಸ ಅದ, ನಾನು ಬರ್ತೀನಿ.
ಆಯ್ತಪ್ಪ. ಮಗ, ಭಾರತ್ ಗೌಡ್ರ ಬಲ್ಲಿ ಹೋಗಿ ಸಾಲ ತಗೊಂಡ್ಬರ್ತೀನಪ್ಪ, ಮತ್ತೊಂದ್ ಬೆಳೆ ಹಾಕಂಗ್.
ಆಯ್ತಪ್ಪ.
ಏ ಹೆಸರ ಅಲ್ಲೇ ತೊಗರಿ ಗಾಡಿ ಲೋಡ್ ಮಾಡಿ ಕಾಸು ಹೆಸರ ಎಲ್ಲಿ ಕುಡ್ಕೋತ ಕುಂತೀರಿ ನಿಮ್ಮ ನಿಮ್ಗೆ ಏನ ಆದ ನಿಮ್ಮ ನಿಮ್ಮ ಹೋಗಿ ಜಲ್ದಿ ಹೋಗಿ ಲೋಡ್ ಮಾಡಿ ಕಳ್ಸೋದು ತೊಗರಿ ಗಾಡಿ ಮಾಡಿಲ್ಲ ನಾವು.
ಗೌಡ್ರೆ ನಮಸ್ತೆ ರೀ.
ನಮಸ್ಕಾರ ರೀ. ಮತ್ತೆ ಯಾಕೆ ಬಂದಿರಪ್ಪ ಗೌಡ್ರ ಮನೆಗೆ?
ಬರ್ಬೇಕತ್ತಲ್ರಿ ಗೌಡ್ರ ಮನಿ ಬರ್ಲಿಕ್ಕ ಮತ್ತ್ ಯಾರ ಮನಿ ಬರ್ಬೇಕಂತ್ರಿ?
ಮತ್ತು ಏನ್ ಸಮಾಚಾರ ಮತ್ತೆ ನಡುವು?
ಮತ್ತೇನ್ರಿ, ಮತ್ತ 50,000 ರೂಪಾಯಿ ಬೇಕಾಗಿತ್ತು.
ಹೋದ ವರ್ಷ 30,000 ಕೊಟ್ಟಿನಲ್ಲ, ಈ ವರ್ಷ ಹೋದ ವರ್ಷದ ಕಟ್ಟಿಲ್ಲ, ಈ ವರ್ಷ ಎಲ್ಲಿ ಕೊಡ್ಲಿ ಮತ್ತ ನಾ?
ನೋಡ್ರಿ, ಮಳಿ ಬೆಳಿ ಎಲ್ಲಾ ಅಲ್ಲಿಲ್ಲ, ಈ ವರ್ಷ ಎಲ್ಲಾ ಹಳ್ಳ ಬಂದ್ ಹರ್ಕೊಂಡ್ ಹೋಯ್ತ್ರಿ.
ಅದು ನಾ ಏನ್ ಮಾಡ್ಲಿ, ನಾ ಏನ್ ಮಾಡ್ಲಿ? ಹೋದ ವರ್ಷ 30,000 ಕೊಟ್ಟಿಲ್ಲ ನೀ. ಇನ್ನ 50,000 ಎಲ್ಲಿ ಜಮಾ ಮಾಡಿ ನಂಬಲ್ಲಿ ಬಿ ರೊಕ್ಕ ಹುಟ್ಟಬೇಕಲ್ಲ.
ಗೌಡ್ರೆ, ಎಷ್ಟನ ಕೊಡ್ರಿ ಈ ವರ್ಷ ನಮ್ಮ.
ಆಗಲ್ಲ ನೋಡ್ರಿ, ಆಗಲ್ಲ ನೋಡ್ರಿ, ಈ ವರ್ಷ ಕೊಡೋದಾಗಲ್ಲ. ಹೋದ ವರ್ಷದಿಂದ ಕಟ್ಟಿಲ್ಲ ನೀವು, ಈ ವರ್ಷ ಎಲ್ಲಿ ಕೊಡ್ಲ?
ನೋಡ್ರಿ, 20,000ನ ಕೊಡ್ರಿ ಗೌಡ್ರೆ, ಹಂಗ್ ಮಾಡಿ.
ಲೋಡ್ ಮಾಡಿ ಕಳ್ಸಿನಿ ಗಾಡಿ, ಬಂದ್ಮ್ಯಾಗ ಕೊಡೋದ್ ಮತ್. ಯಾಕ್ರೆ ನಮ್ ಗಾಡಿ ಗಿಡಿ ಬಂತ ಎಲ್ರಿ ಲೋಡ್ ಮಾಡಿದ್ರೆ? ಇನ್ನ ಎಲ್ಲಿ ಎಲ್ಲಿ ಅಂತ ಕುಂತ ಕುಡ್ಕತ್ತ ಬಾಳ. ನಾವು ಫೋನ್ ಹಚ್ಚತ್ತೀನಿ, ಫೋನ್ ಎತ್ತಲಾಗ್ಯಾವ. ನಾವು ಹೇಳ್ರಿ, ಫೋನ್ ಹಚ್ಚಿ ನೀವು ಒಂದ್ ಸ್ವಲ್ಪ ಹೇಳ್ರಿ. ನಿಮ್ ಮನುಷ್ಯಗಾರನ ಇದ್ರ ಐತಲ್ಲ ಅಲ್ಲಿ ಹೋಗಿ ಹೇಳ್ರಿ ಸ್ವಲ್ಪ ಫೋನ್ ಹಚ್ಚಿ.
ನೋಡ್ರಿ, 20ನ ಕೊಡ್ರಿ, ಹಂಗನ ಮಾಡ್ರಿ ಗೌಡ್ರ, ಬಡವದೀನ್ರಿ.
ಆಯ್ತಾಯ್ತು, ನೋಡಮ್ ತಗೋಪ. ನೋಡಿ ಅಮ್ಮ, ಇಲ್ಲಿ ಹೋಗಿ ಅಲ್ಲ, ನೋಡಮ್ ತಗೋ.
ಹಾ ರೀ.
ಆಯ್ತಾಯ್ತು, 20 ಅವ ಈಗ.
ಹಾ ರೀ.
ತಗೋ.
Thanks.
20 ಕೊಟ್ಟಿನಿ.
ಹಾ ರೀ.
ಇನ್ನ 6 ತಿಂಗಳದಾಗ ಕಟ್ಲಿಲ್ಲ ಅಂದ್ರ ನೋಡ್, ಮತ್ತ ಹೊಲ ಅಂತ ನನ್ನ ಹೆಸರಲ್ಲಿ ಯಾಕೆ ತೋಡಪ್ಪ, ಈಗ ಹೇಳತ್ತೀನ.
ಬೆಳಿ ಕೈ ಬಂತಂದ್ರ ಕೊಟ್ಟು ಬಿಡ್ತೇನ್ರಿ. ನಿಮ್ದೇನ್ ಇಟ್ಕೊಲ್ರಿ
ನೋಡಪ್ಪ, ನಿನ್ ಇಷ್ಟ. ಇನ್ನ 6 ತಿಂಗಳು, ಇನ್ನ 6 ತಿಂಗಳ ತನ ಟೈಮ್ ಬಂದ ನಿನಗ್. ನೀ ಏನ್ ಮಾಡ್ತೇವ ನಂಗೆ ಗೊತ್ತಿಲ್ಲ.
ಬೆಳಿ ಕೈ ಬಂತಂದ್ರ
ನನ್ ರೊಕ್ಕ ಹೊಸು ನನಗ್ ಕಟ್ಬೇಕಷ್ಟೇ.
ನಿಮ್ದೇನ್ ಇಟ್ಕೊಲ್ರಿ, ನಾ ಎಲ್ಲ ಕೊಟ್ಟೆ ಬಿಡ್ತೇನೆ ನಮ್ದೇನ್.
ಆಯ್ತು, ನೋಡಪ್ಪ, ನಿನ್ ಇಷ್ಟ ನೋಡು. ಆಮೇಲೆ ನಾ ಏನು ಹೇಳಲ್ಲ ನಿನಗ.
ಹಾ ರೀ. ಆಯ್ತ್. ಮಾಡ್ಬೇಕ್ರಿ.
ಮಳೆ ಅಂತ ಬಿಡಲಾಗ್ಯದ್ರಿ ಅಪ್ಪ. ಕೈಗ್ ಬಂದದ ಪಟ್ ಅಂತ ರಾಶಿ ಮಾಡ್ರಿ. ಕೈಗ್ ಬಂದಿದ್ ಬಾಯಿಗ್ ಬರಲ್ಲ ನೋಡ್ರಿ.
ಹೌದ್ರಿ ಬಸಪ್ಪಣ್ಣವ್ರೆ, ಮಾಡ್ಬೇಕ್ರಿ.
ಏನ್ ಮಳಿ ಬರೋ ಸಾಧ್ಯತೆ ಇರ್ತದ್ರಿ, ಪಟ್ಟನ್ ಮಾಡ್ಕೊಂಡ್ ಕಡಕಾರಿ. ಮಳೆ ಬರ್ತದ ನೋಡ್ರಿ, ಮಾಡ ಅಂತ್ರಕ ಎಟ್ಗನ ಆಗ್ಯದ ನೋನು.
ಹೌದ್ರಿ ಬಸಪ್ಪಣ್ಣವ್ರೆ, ಮಾಡ್ಬೇಕಲ್ಲತ್ತಿ ನಾವೆಲ್ಲ.
ನೀವು ಬಿ ಮಾಡ್ರಿ, ನಾವ್ ಬಿ ನಮ್ದಿಟ್ ಅದ್ ಮಾಡ್ಕೊಂಡ್ ಬರ್ತೀರಿ.
ಆಯ್ತ್ರಿ ಬಸವ.
ಏ, ಕಾಸಪ್ಪನ ಮನೆ ಎಲ್ಲಿ ಅದ ಇಲ್ಲಿ?
ಅಲ್ಲ ಬರ್ರಿ, ತೋರಿಸ್ತೀನಿ.
ಎಲ್ಲದ?
ಅಲ್ಲ ಬರ್ರಿ.
ನೋಡ.
ಕದ ನೋಡ್ರಿ ಕಾಸಪ್ಪನ ಮನಿ.
ಯಾವ ಕತೆ ಅಣ್ಣಾರ? ಕಾಸಪ್ಪನ ಮನಿ ಇದೆ ಅನ್ರಿ? ಇದೆ. ಒಳಗಾರ್ರಿ ಒಳ ಹೊರದಾಗಾರಲ್ಲ.
ಓ ಕಾಸಪ್ಪ,
ಹಾ, ಕಸಬಣ.
ಏನ್ರಿ ಸಾಬ್ರೆ, ಯಾಕ್ ಬಂದಿರಲ್ರಿ ಮನಿ ಕಡೆ?
ಏನ್ರಿ ಎಲ್ಲ ಲೋನ್ ತಗೊಂಡ್ರಿ, ಏನು ತಗೊಂಡ್ರಿ, ಬಡ್ಡಿ ಇಲ್ಲ ಅಸಲ್ ಇಲ್ಲ, ಹಿಂಗ್ ಮಾಡಿದ್ರೆ ಹೆಂಗ್ ಮಾಡ್ಬೇಕು? ನಮ್ ಮ್ಯಾನೇಜರ್ ನಮಗ್ ಕೇಳತ್ತಾರ, ನೀವ್ ಹೆಂಗ್ ಮಾಡಿದ್ರ ಹೆಂಗ್ರಿ?
ಕೊಡಮ್ರಿ ಸೌಕರ, ಹಂಗ್ಯಾಕ್ ಮಾಡ್ತೀರಿ ನೀವು?
ಇಲ್ರಿ, ಎಷ್ಟ್ ದಿನ ಕೊಡಮಂತೀರಿ? ಒಂದ್ ವರ್ಷ, 2 ವರ್ಷ, ಎಷ್ಟ್? ನಾ 5 ವರ್ಷ ಆಯ್ತು ಕೊಡಲ್ಲ.
ಕೊಡಮ್ರಿ ಸ್ವಲ್ಪ ತಕ್ಲೀಫ್.
ಎಷ್ಟ್ ದಿನ ಬಂದಿರಿ ಏನಿಲ್ಲ, ನಮ್ಮ ಮ್ಯಾನೇಜರ್ ಕೇಳತ್ತ, ನಾವ್ ಏನ್ ಉತ್ತರ ಕೊಡೋಣ ಹೇಳ್ರಿ? ಹಾ ಹೇಳಪ್ಪ ಕಾಸಪ್ಪ, ಯಾವಾಗ ಕಟ್ತಪ್ಪ?
ಅಲ್ರಿ ನೋಡ್ರಿ, ಎಲ್ಲ ಒಳಗ್ ಬರ್ರಿ.
ಏ ಒಳಗಿಳ ಬರಲ್ಪ, ಬರ ತಗೋ ಟೈಮಿಗೆ ಹಲ್ ಕಿಸ್ಕೊತ ಬಂದ್ ಅಲ್ಲಿ ಆಫೀಸನ ಬಂದ್ ತೋತಿರಿ, ಇಲ್ಲ ಮನಿತನ ನೀವು ನಾಯಿ ಸರ ಬರ್ಬೇಕ ನೀವ್ ತೋಲಕ್?
ಒಳಗ್
ಏ ಒಳಗಿಳ ಬರೋದಿಲ್ಲ ಅದು. ಏನೇನ್ ಇಲ್ಲಿ ಏನದ ಈಗ ನೋಡಿ, ಏನ್ ಮಾಡ್ತ ಗೊತ್ತಿಲ್ಲ ನನಗೆ. ರೊಕ್ಕ ಕಟ್ತೆ ಏನ್ ಇಲ್ಲ ಹೊಲ ಪೇಪರ್ ಏನೇನ್ ಬಟ್ ಬಟ್ ಹೋತಿಲ್ ಪೇಪರ್ ಹೊಲ ಬರ್ಸೋಣ ಅಂದ್ರ ಹೊಲ ಬರ್ಸೋಣ ಹೋಗ್ತೀರ, ಬಟ್ ಹೋತಿಲ್.
ಬರ್ರಿ.
ಏ ಅವೆಲ್ಲ ಬರೋದಿಲ್ಲ. ಏ ಕಾಲಿಲ್ಲ ಏನಿಲ್ಲ. ಏ ಅವೆಲ್ಲ ಬರಲ್ಲ ಬರಲ್ಲ ಅವೆಲ್ಲ. ಪೇಪರ್ ಇಲ್ಲಿ ಸೈನ್ ಮಾಡಿ ಬಟ್ ಹೊತ್ತು ಬಟ್ ಹೊತ್ತು ಹೊತ್ತು.
ರೀ
ಏ ಇಜ್ಜತ್ ಇಲ್ಲ ಅಲ್ಲಿ ತಗೋ ಟೈಮಿಗೆ ಇಜ್ಜತ್ ಇಲ್ಲ.
ಎಲ್ಲ ಸ್ವಲ್ಪ ಹಟ್ಕ ಬಂದಾರಿ,
ಏ ಇರ್ಲಕ್ ಇಲ್ಲ, ಏನೋ ಗೊತ್ತಿಲ್ಲ ಬರ್ತಾ.
ಸ್ವಲ್ಪ ಹಟ್ಕ ಬಂದಾರಿ ನೋಡ್ರಿ ಅಲ್ಲಿ.
ಏ ಇರ್ಲಕ್ ಅಲ್ಲ, ಏನೋ ಇದ್ರೆ ನಮ್ ಮ್ಯಾನೇಜರ್ ಹತ್ರ ಮಾತಾಡ್, ಮ್ಯಾನೇಜರ್ ಹತ್ರ.
ನೋಡ್ರಿ ಸರ್, ಎಲ್ಲ ಕಟ್ತೇನ್ರಿ ಸರ್. ಇನ್ನೊಂದ್ ವರ್ಷ ಬಿಟ್ಟು
ಏ ಈಗ 5 ವರ್ಷ ಆಗ್ಯದ, ಇನ್ನೊಂದ್ ವರ್ಷ ಅಲ್ಲ, ಮ್ಯಾನೇಜರ್ ಬಂದ್ ಮಾತಾಡಪ್ಪ. ಅಲ್ಲ ಏನು ಹೊಲ ಹರಾಜ್ ಹಾಕ್ಲತ್ತೀವಿ, ಹೊಲ ಪೇಪರ್ ಎಲ್ಲ ಆಯ್ತಲ್ರಿ ಕಾಸಪ್ಪ, ಎಲ್ಲ ಸೈನ್ ಎಲ್ಲ ಮಾಡ್ಸ್ಕೊಂಡಿನಿ.
ಲಾಸ್ ಆಗ್ಯದ್ರಿ ನೋಡ್ರಿ ಹಂಗ.
ಏ ಇಲ್ಲಪ್ಪ, ನೀ ಏನು ಮಾತಾಡ್ಬೇಡ, ಮುಂದೆ ನಾ ಹೇಳಕ್ತಿಲ್ಲ. ನಾಳೆಗೆ ಹರಾಜ್ ಹಾಕ್ಲತ್ತೀವಿ, ಬಂದಲ್ಲ ಮ್ಯಾನೇಜರ್ ಹತ್ರ ಮಾತಾಡು. ಆಯ್ತು, ನಾ ಹೋಗ್ತೀನಿ.
ಏ ಅಪ್ಪ, ಕಾಶಪ್ಪಂದ್ ಹೊಲ ತಗೊಂಡ್ರು. ಇನ್ನೊಂದ್ಸತಿ ನಮ್ಮ ಅಪ್ಪ ಬ್ಯಾಂಕಿನಂದ್ ರೊಕ್ಕ ತಗೋಬೇಡ. ಏ ಎಲ್ಲ ಮಂದಿ ಬರ್ಲಿ.
ಏ ಕಾಶಪ್ಪ, ಏ ಕಾಶಪ್ಪ,
ಗೌಡ್ರೆ ಬರ್ರಿ, ನಮಸ್ಕಾರ ರೀ. ನಮ್ ಬಡವ್ರ ಮನಿಗ್
ಏನ್ಪಾ ಬಡ್ಡಿ ಗಿಡ್ಡಿ ಕೊಡ್ಬೇಕಂತ ಅದ, ರೊಕ್ಕ ಗಿಕ್ಕ ತೋಡ್ ಆ ಕಡೆ ಆಗಿದಲ್ಲ, ಒಂದ್ ವರ್ಷ ಆಯ್ತು.
ಬರ್ರಿ ಗೌಡ್ರೆ, ನೀವೇ ಬಡವ್ರ ಮನಿಗ್ ಬಂದಿರಲ್ರಿ, ಬರ್ರಿ.
ಬಡ್ರ ಮನಿಗೆಲ್ಲ ಒಂದ್ ವರ್ಷ ಆಯ್ತು ತೋಡ್ ರೊಕ್ಕ ತಗೊಂಡ್ ಬಡ್ಡಿ ಗಿಡ್ಡಿ ಕೊಡ್ಬೇಕಂತ ಅದ ಇಲ್ಲಿ ಹೇಳ.
ಕೂಡ್ರಿ ಕೊಡ್ರಿ ಗೌಡ್ರ, ಕುಂತ್ ಕೇಸ್.
ಏ ಕೂಡ ಇಡೋದ್ ಆಗಲ್ಲ ನೋಡು, ಕೂಡ ಇಡೋದ್ ಆಗಲ್ಲ. ಒಂದ್ ವರ್ಷ ಆಯ್ತು, ಬಡ್ಡಿ ಕೊಡು, ರೊಕ್ಕ ಕೊಡು, ನಮ್ಗೆ ಬೇಕೊಡಿ ಇಲ್ಲ ಹೊಲ
ಗೌಡ್ರ ಗೌಡ್ರ, ನಿನ್ನೆ ಬ್ಯಾಂಕಿನವ್ರು ಬಂದಾರಿ, ಅವ್ರ ಬಿ ರೊಕ್ಕ ಕೊಡಾಕ್ ಕುಂತಾರಿ ನೋಡ್ರಿ. ನನಗನ ಏನು ಗೊತ್ತಾಗ್ತಿಲ್ಲ.
ಏ ನನಗ್ ಗೊತ್ತಿಲ್ಲ, ನನಗ್ 1 ಲಾಕ್ 2 ಲಾಕ್ ಬಡ್ಡಿ ಬೇಕು ನಮ್ಗೆ. ಒಟ್ಟಿಗೆ 1 ಲಾಕ್ ಕೊಟ್ಟಿನ, ಅದ್ರ ಲಾಕ್ ಬಡ್ಡಿ ಆಗ್ಯದ, 2 ಲಾಕ್ ಆತ, 2 ಲಾಕ್ ನನಗ್ ಕೊಡು, ಇಲ್ಲ ಹೊಲ ಬರ್ಕೊಡು, ಇಲ್ಲಾಂದ್ರೆ ಎಲ್ಲ ನೇಣಕೊಂಡ್ ಸಾಯಿ.
ಇಲ್ರಿ ಗೌಡ್ರ, ನೋಡ್ರಿ, ಎರಡೇ ದಿನ ನೋಡ್ರಿ, 2 ದಿನ
ಏ ಆಗಲ್ಲ ನೋಡು, ಆಗಲ್ಲ, 2 ದಿನ ನಂಗ ಆಗಲ್ಲ. ಒಂದ್ ವರ್ಷ ಕಾಲ್ಗಿಲ್ ಬೀಳಬೇಡ, ನನ್ನ ಕಾಲ್ಗೆ ಬೀಳೋದಿಲ್ಲ ನೋಡು.
ಸಾಲ ಹಿಡ್ಕೊತೇನ್ರಿ ಗೌಡ್ರ.
2 ಲಾಕ್ ನನಗ್.
ನೋಡ್ರಿ, ನಿಮ್ ಕಾಲ್ ಹಿಡ್ಕೊತೇನ್ರಿ.
ಏ ಅವೆಲ್ಲ ಸೆಂಟಿಮೆಂಟ್ ಡೈಲಾಗ್ ನಮಗ್ ಆಗಲ್ಲ. ನನಗ 1 ಲಾಕ್ 2 ಲಾಕ್ 2 ಲಾಕ್ ಆಗ್ಯಾವ ನನಗ್, 2 ಲಾಕ್ ಬೇಕ್ ನಂಗ್, ಇಲ್ಲ ಹೊಲ ಬರ್ಕೊಡು.
ನೋಡ್ರಿ ಗೌಡ್ರೆ, ಗೌಡ್ರ ನೋಡ್ರಿ, ನೋಡ್ರಿ ಗೌಡ್ರ, ಇಲ್ರಿ, 2 ದಿನ ಟೈಮ್ ಮಾಡ್ತೀರಿ ಗೌಡ್ರ, ಹಂಗ್ ಮಾಡ್ಬೇಡ್ರಿ.
ಅವೆಲ್ಲ ಸೆಂಟಿಮೆಂಟ್ ಡೈಲಾಗ್ ನನಗ್ ಹೊಡಿಬೇಡ. ಯಾರ ರೊಕ್ಕದಾಗ ಯಾರು ಸೆಂಟಿಮೆಂಟ್ ಯಾರು ಬರ್ಲಾ, ದೋಸ್ತರು ಬರ್ಲಾ, ಯಾರ ಬೀಗರ್ ಬರ್, ಸೆಂಟಿಮೆಂಟ್ ಡೈಲಾಗ್ ಹೊಡಿಬೇಡ ನನಗ್.
ಬ್ಯಾಂಕಿನವ್ರು ಬಂದ್
1 ಲಾಕ್ ಬದ್ದಿ 2 ಲಾಕ್ ಆಗ್ಯಾದ ಬಡ್ಡಿ, 2 ಲಾಕ್ ಕೊಡು, ಇಲ್ಲ ಹೊಲ ಬರ್ಕೊಡು.
ಇಲ್ರಿ ಗೌಡ್ರ, ಈಗ ನಿನ್ನೆ ಬ್ಯಾಂಕಿನವ್ರು ಬಂದ್ ಹೋಗ್ಯಾರ್ರಿ, ನೀವ್ ಬಿ ಹಿಂಗ್ ಮಾಡ್ತೀರ
ಏ ಅವೆಲ್ಲ ಹೇಳ್ಬ ನೋಡಪ್ಪ. ಒಂದ್ ವರ್ಷ ಬಿಟ್ಟಿನ ನಿನಗ್, ಒಂದ್ ವರ್ಷ ಬಿಟ್ಟಿನ ನಿನಗ್, ಇನ್ನ ಎಷ್ಟ್ ವರ್ಷ ಬಿಡ ಅಂದೇಳ?
ನೋಡ್ರಿ ಗೌಡ್ರ.
1 ಲಾಕ್ ಬದಿ 2 ಲಾಕ್ ಆಗ್ಯದ ಕೊಡು, ಇಲ್ಲ ಅವೆಲ್ಲ ಗೊತ್ತಿಲ್ಲ, ಪೇಪರ್ ತಗೋ ಹೋಗ್.
ಕೊಡು ಕೊಡು, ಸರಿ ಸರಿ ಸರಿ.
ನನ್ನ ಹೊಲ ಭೀ ಹೋಯ್ತು, ಮನೆ ಭೀ ಹೋಯ್ತು, ಬ್ಯಾಂಕ್ನವ್ರೆಲ್ಲ ತೊಗೊಂಡ್ರು, ನನ್ನ ಗೌಡ್ರು ಭೀ ತೊಗೊಂಡ್ರು, ರೊಕ್ಕ ತೊಗೊಂಡ್ರು ಎಲ್ಲ. ಈಗ ಏನು ಮಾಡ್ಬೇಕಪ್ಪ? ಇನ್ನೊಂದು 2 ಎಕರೆ ಉಳ್ದದ. ಸಾವು ಒಂದೇ ಕಾರಣ ನನಗೆ. ಅದು 2 ಎಕರೆ ನಮ್ಮ ಹೆಂಡತಿ ಮಕ್ಕಳನ್ನು ಚಂದ ಸುಖವಾಗಿ ಬಾಳಪ್ಪ, ನಾ ಸಾಯ್ತೀನಿ. ಇನ್ನೊಂದು ಎಕರೆ ಸಾಯ್ಬೇಕು.
ಸಾಲವ ಮಾಡಿ ಬೀಜ ತಂದು ಹೊಲದೊಳಗೆ ಬಿತ್ತಿದೆ. ಸಾಲವ ಮಾಡಿ ಬೀಜ ತಂದು ಹೊಲದೊಳಗೆ ಬಿತ್ತಿದೆ. ಕರುಣೆ ಇಲ್ಲದ ದೇವರು ನನ್ನ ಮೊರೆಯ ಕೇಳದೆ ಹೋದ. ಕರುಣೆ ಇಲ್ಲದ ದೇವರು ನನ್ನ ಮೊರೆಯ ಕೇಳದೆ ಹೋದ ಎಂದು ರೈತನು ಮರುಗಿದ. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲೈತಿ? ಬೆಂಚಿಯ ಕೆಳಗೆ ಲಂಚ ಕೇಳುವ ಜನರೇ ಹೆಚ್ಚೈತಿ. ರೈತನು ಬದುಕೋದು ಕಷ್ಟ ಐತಿ, ರೈತನು ಬದುಕೋದು ಕಷ್ಟ ಐತಿ. ಸಾಲ ಕೊಟ್ಟವರು ರೈತನ ಮನಸ್ಸಿನ ನೋವು ಕೇಳಲಿಲ್ಲ. ಪರಿಹಾರ ಸಿಗದ ರೈತನ ಗೋಳು ಮುಗಿಲು ಮುಟ್ಟಿತಲ್ಲ. ಸಾಲ ಕೊಟ್ಟವರು ರೈತನ ಮನಸ್ಸಿನ ನೋವು ಕೇಳಲಿಲ್ಲ. ಪರಿಹಾರ ಸಿಗದ ರೈತನ ಗೋಳು ಮುಗಿಲು ಮುಟ್ಟಿತಲ್ಲ. ಸರ್ಕಾರದವರು ರೈತನ ಗೋಳು ಕೇಳಲಿಲ್ಲವಲ್ಲ. ಸರ್ಕಾರದವರು ರೈತನ ಗೋಳು ಕೇಳಲಿಲ್ಲವಲ್ಲ. ಹೊಲ ಮನೆಯ ಮಾರಿದ ರೈತ ಸಾಲ ತೀರಲಿಲ್ಲ. ಹೊಲ ಮನೆಯ ಮಾರಿದ ರೈತ ಸಾಲ ತೀರಲಿಲ್ಲ. ಹೊಟ್ಟೆಗೆ ಅನ್ನವೇ.
ಹೊಲ ಮನೆ ಎಲ್ಲ ತೊಗೊಂಡೋದ್ರ ಮತ್ತೆ ಭಾಳ ಚಿಂತೆ. ಅವೆರಡು ಎಕರೆ ಇದ್ರೂ ನಮ್ಮ ಮಕ್ಕಳನ್ನು ಆರಾಮ ಉಂಡು ತಿಂದು ಚಂದ ಇರ್ತಾರೆ. ನಾ ಸಾತ್ನೆ ನಂಬಲ್ಲ ಸಾಯೋದೇ ಮೇಲಪ್ಪ ನನಗೆ, ಸತ್ತೇ ಬಿಡ್ತೇನೆ. ಇಲ್ಲೇ ಫ್ಯಾನ್ ಅದಲ್ಲ, ಫ್ಯಾನಿಗೆ ಉರ್ಲಾಕೋಣ.
ಏಯ್, ಸಾಯದ್ ಏನಾಗ್ಯದಲೇ ನಿನಗ? ಏ, ಇವನ್ಯಾರೋ ಯಪ್ಪ, ನನಗೆ ನಿನಗೇನಾಗ್ಯದೋ ನೀನ? ನಾ ಸಾಯತ್ತೋ ನೀ ಏನ್ ಮಾಡ್ತೇವ? ನಾ ಸತ್ರ ಸಾಯ್ತೀನಿ, ನಿನಗ್ಯಾಕ? ನಿನ್ನಂತ ರೈತರು ಎಷ್ಟೋ ಮಂದಿ ಹಿಂಗೆ ಮೇಣ್ ಹಾಕೊಂಡ್ ಮೇಣ್ ಹಾಕೊಂಡು ಸತ್ತಾರ. ಅದಕ್ಕೋಸ್ಕರ ನಾವೊಂದ ನಿನ್ಗೊಂದು ಅನುಭವ ಮಾತು ಹೇಳಿ. ನಮ್ದು ಗೋಳ್ ಯಾರು ಕೇಳ್ತಾರಪ್ಪ? ರೈತರದು ಸಾಲ ಅದು ಯಾರು ಕಟ್ಟಾರ? ಹೊಲ ತೊಗೊಂಡ್ರು, ಮನಿ ತೊಗೊಂಡ್ರು, ಬ್ಯಾಂಕಿನವರು ಮತ್ತು ಗೌಡ್ರು ಸಾಲ ತೊಗೊಂಡವ್ರ ಬಲ್ಲಿ ಸಾಲ ಮನಿ ಎಲ್ಲ ತೊಗೊಂಡು ಜಪ್ತಿ ಮಾಡ್ಕೊತಾರೆ. ನಮ್ದು ರೈತರ ಗೋಳ್ ಯಾರು ಕೇಳಪ್ಲೇ ಇಲ್ಲ. ಸರ್ಕಾರ ಯಾವ ಸರ್ಕಾರವೇ ಕೇಳಪ್ಲೇ ಇಲ್ಲ, ಯಾರು ಕೇಳಪ್ಲೇ ಇಲ್ಲ. ನಾನ್ ನಿನಗೊಂದು ಅನುಭವದ ಮಾತು ಹೇಳ, ನಿನ್ನ ಆತ್ಮನೇ ಇದ್ದಿರ್ಬೋದು, ಆದ್ರೂ ಒಂದ್ ಮಾತು ಹೇಳ್ತೀನಿ ನಿನಗ. ಯಾಕಪ್ಪ ಅಂತಂದ್ರ ಈ ರೈತರ ಸಲಕ ನೀ ಏನಾದ್ರೂ ಮಾಡ್ಲೇಬೇಕು. ಇದು ಹೇಳಿ ತರ ಸತ್ರ ಸತ್ರ ಸಾಯಪ್ಪ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಈ ಸರ್ಕಾರ ನೀನ್ ನಿಂದ್ ನಾಯಿ ತರ ಅಲೆಯಂಗ್ ಮಾಡಲೇಬೇಕು ನೀ. ಇಡೀ ಜನ ನಿನಗೋಸ್ಕರ ಕಾಯಿಗೆ ಕಾಯ್ಬೇಕು. ಅದು ಇಷ್ಟಪಡ್ತೀನಿ, ನಿನ್ ಮಾತು ಹೇಳಕ್ ಇಷ್ಟಪಡ್ತೀನಿ. ನೀ ಮಾಡ್ತಂತ ನನ್ಗೆ ಗೊತ್ತೇ ಗೊತ್ತದ, ನೀ ಮಾಡು. ಇದಿಷ್ಟು ಹೇಳಿ ನೀ ಏನೆಲ್ಲ ಸಾತಿ ಸತ್ರ ಸಾಯಪ್ಪ ಹೇಳಿ ತರ ಸಾಯಿ. ಈ ಜನಗಳು ಹಿಂಗೆ ಮಾಡಿ ಸಾಯ್ಲಾಕತ್ತಾರ. ಅದಕ್ಕೋಸ್ಕರ ನಾವಿ ಏನಾದ್ರು ಮಾಡೇ ಸಾಯ್ತೀನಿ. ಅಲ್ಲಿ ತಕ ಈ ರೈತರ ಸಲಕ್ ನಾ ಆಮ್ಯಾಗ ಸತ್ರ ಪರವಾಗಿಲ್ಲ, ಆದ್ರ ರೈತರಿಗೆ ಏನೋ ಒಂದು ಮಾಡೇ ಸಾಯ್ತೀನಿ.
ನಮ್ ರೈತರಿಗೆ ಸಮಸ್ಯೆ ಅದ ನೀರಿನ್ ಗೀರಿಂದು. ನಿಮ್ MLA ಏನ್ ನಮಗ್ ಕೇರ್ ಇಲ್ಲ. 3 ಗಂಟೆ ನಿಂತೀವಿ. ನಿಮ್ MLA ತೋರ್ಸ್, ಒಂದ್ ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೀವಿ.
ಸರಿ, ತಿಳಿಸ್ತೀನಿ ತಗೋರಿ.
ಸರಿ ಸರಿ.
ಸಾಬ್ರೆ.
ಏನದು? ಈ ರೈತರಿಗೆ ಮಳೆ ಇಲ್ಲ ಅಂದ್ರು ನಮ್ಮ ಹತ್ರ ಬರ್ತಾರೆ, ಮಳೆ ಹೋದ್ರು ನಮ್ಮ ಹತ್ರ ಬರ್ತಾರೆ. ಕೆಲ್ಸಾನೇ ಇಲ್ಲ ನೀವ್ರಿಗೆ ಮಾಡಕ್ಕೆ. ಇವ್ರು ಬೆಳ್ಳಿಲ್ಲ ಅಂದ್ರೆ ನಾವೇನ್ ಬೇರೆ ಕಡೆಯಿಂದ ತಂದು ತರ್ಸ್ಕೊಂಡ್ ತಿನ್ನಲ್ಲ. ಎಂತೆಂತ ಕಂಪ್ನಿ ಡೆವಲಪ್ ಮಾಡೀನಿ, ಕೆಲ್ಸಕ್ಕೆ ಹೋಗ್ಬಾರ್ದಲ್ಲಿ. ರೈತರಿಂದ ಏನಪ್ಪಾ ಲಾಭ ಸರ್ಕಾರಕ್ಕೆ? ಅವ್ರು ಬೆಳ್ಳಿಲ್ಲ ಅಂದ್ರೆ ನಾವೇನು ತಿನ್ನೋದೇ ಬಿಡ್ತೀವ? ಬೇರೆ ಕಡೆಯಿಂದ ತರ್ಸ್ಕೊಂಡ್ ತಿಂತೀವಿ. ಎಂತೆಂತ ದೊಡ್ಡ ಫಾರಿನ್ ಕಂಪ್ನಿ ತಂದು ಡೆವಲಪ್ ಮಾಡೀವಿ, ಅಲ್ಲಿ ಹೋಗಿ ದುಡಿಬೇಕಪ್ಪ. ಎಂತೆಂತ ಬುಲೆಟ್ ಟ್ರೈನ್ ತಂದ್ಬಿಟ್ಟಿವಿ, ಏರೋಪ್ಲೇನ್ ತಂದ್ಬಿಟ್ಟಿವಿ, ಎಲ್ಲ ಮಾಡೀವಿ.
ಏನ್ರಿ MLA ಸಾಬ್ರೆ, ನಮ್ ಭೂಮಿದಾಗ ನಾವ್ ಆರಾಮ್ ರಾಜನ್ ತರ ಇರ್ತೀವಿ, ನೀವು ಅವ್ರ ಬಲ್ಲಿ ಹೋಗಿ ದುಡಿ ಅಂತೀರಿ, ಏನ್ ಮಾತ್ ಹೇಳ್ತೀರಿ?
ಏನ್ ಸರ್ ಡೆವಲಪ್ಮೆಂಟ್ ಡೆವಲಪ್ಮೆಂಟ್, ಏನ್ ಡೆವಲಪ್ಮೆಂಟ್ ಮಾಡ್ರಿ ಸರ್? ಬುಲೆಟ್ ಟ್ರೈನ್ ತಂದ್ಬಿಟ್ರೆ ಡೆವಲಪ್ಮೆಂಟಾ? ಏನ್ ಏರೋಪ್ಲೇನ್ ತಂದ್ಬಿಟ್ರೆ ಡೆವಲಪ್ಮೆಂಟಾ? ಯಾರೋ 200, 200 ಎಕರ್, 300 ಎಕರ್ ಕೊಟ್ರೆ ಯಾರಾದ್ರೂ ಒಂದ್ ಫ್ಯಾಕ್ಟ್ರಿ ಹಾಕ್ತಾರ ಸರ್, ಆದ್ರೆ ಡೆವಲಪ್ಮೆಂಟಾ? ಅಮೆರಿಕದವನು ನಾಳೆನೆ ಅಮೆರಿಕದವನು ಜಪಾನ್ದವನು ತಂದು ಫ್ಯಾಕ್ಟ್ರಿ ಹಾಕ್ತಾರೆ, ಡೆವಲಪ್ಮೆಂಟಾ ಸರ್? ಅಲ್ಲ ಸರ್, ಅದು ಡೆವಲಪ್ಮೆಂಟ್ ಅಲ್ಲ.
ಇವತ್ತು ರೈತರು 90% ಯಾರು ಇನ್ನ 90% ನಮ್ ರೈತರು ಇನ್ನ ಏರೋಪ್ಲೇನ್ ಹತ್ತಿಲ್ಲ, ಬುಲೆಟ್ ಟ್ರೈನ್ ಹತ್ತಿಲ್ಲ. ನೀವು ಅದ ಶಕ್ತಿ ತುಂಬಿರಂದ್ರೆ ಸರ್ ನಮ್ ರೈತರು ಎಲ್ಲೋ ಮುಂದ್ ಬರ್ತಾರಂತ. ಏನ್ ಡೆವಲಪ್ಮೆಂಟ್ ಮಾಡ್ರಿ ಸರ್ ನೀವು?
ನಾಡ್ರೋ ನಿಮ್ದು ಇದೇ ಗೋಳ ಆಯ್ತು.
ನಮಸ್ಕಾರ. ನಾವು MLA ಮನೆ ಹತ್ರ ಹೋಗಿದ್ದೆವು, ರೈತರಿಗೆ ಏನ ಸಹಾಯ ಮಾಡಂತ.
ಹಾ.
ಅಲ್ಲಿ ಪೂರಾ ನಮ್ಗೆ ಇಜ್ಜತ್ ಕೇಳಲ್ಲಂಗ್.
ರೈತರಿಗೆ ಎಷ್ಟ್ ಮರ್ಯಾದೆ ಕೊಡ್ತಾರ, ಎಷ್ಟ್ ಅವಮಾನ ಮಾಡ್ತಾರ ಗೊತ್ತಿದೆ ಅದಲ್ಲಪ್ಪ ನಿಮ್ಗೆ. ಯಾಕನ ಹೋಗಿರಿ ಅವ್ರ ಮನಿ ಕಡೆಗೆ, ಅವ್ರ ಮರ್ಯಾದೆ ಕೊಡಲ್ಲ ಅಂತ ನಿಮ್ಗೆ ಗೊತ್ತಿದೆ ಅದ. ಅವ್ರ ಕೋಣದಿಂದ ಇದು ತಿಂಡ್ರಿ ಬಾರ್ಸ.
ಪ್ರತಿಯೊಬ್ಬ ಮನುಷ್ಯನ ಮ್ಯಾಗ ನಿಮ್ ಋಣ ಇದೆ. ಲಕ್ಷ ಸಂಬಳ ತಗೊಂಡ್ಬು ನೀವು ಬೇಕು, 100 ರೂಪಾಯಿ ಸಂಬಳ ತಗೊಂಡ್ಬು ನೀವು ಬೇಕು. ಇವತ್ ಪ್ರಧಾನ ಮಂತ್ರಿ ನೆಮ್ಮದಿ ಅಂತ ಊಟ ಮಾಡ್ಬೇಕಾದ್ರೆ ನೀವು ಬೇಕು. ಅದಕ್ ನೀವು ಜೀವನ ನಿಮ್ನಿಂತ ನೆಮ್ಮದಿ ಅಂತ ನಡ್ಲತ್ತದ. ನಮ್ ರೈತರ ಶಕ್ತಿ ಏನಮ್ಮ ತೋರ್ಸಮ್ರಿ ಇವತ್.
ಅದಕ್ಕೇನಪ್ಪ ಮಾಡ್ಬೇಕೀಗ?
ಎಲ್ಲರೂ ಪ್ರತಿಭಟನೆ ಮಾಡೋಣ, ಎಲ್ಲರೂ ಸೇರಿ ಸ್ಟ್ರೈಕ್ ಮಾಡೋಣ ಈಗ.
ಸ್ಟ್ರೈಕ್ ಮಾಡಿ ಮಾಡಿ ಸಾಕಾಗಿದೆ, ಇದರಿಂದ ಏನು ಪ್ರಯೋಜನ ಇಲ್ಲ. ಹೇಳ್ರಿ ಕಾಕ.
ಹೌದು ಹೌದು.
ಈಗ ನಾವು ರಸ್ತೆ ತಡೆ, ರೈಲ್ ತಡೆ ಅವೆಲ್ಲ ಒಂದು ರೈಲ್ವೆ ಬಂದ್ ಮಾಡಿ ಇದಕ್ಕಿಂತ ಏನು ಪ್ರಯೋಜನ ಇಲ್ಲಲ್ಲ. ಈಗ ಹೊಸ್ದಾಗ್ ಮಾಡೋಣ ಏನಾದ್ರು.
ಹೊಸ್ದಾಗಿ ಏನಪ್ಪ ಮಾಡೋದೀಗ?
ನೀಡದಾತ.
ನೀಡದಾತ. ನೀಡದಾತನ. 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 ನೀಡದಾತ. ನೀಡದಾತನ ಅದ್ರ ಏನು?
ನೀಡದಾತ ಅಂತಂದ್ರೆ ನಿಮ್ಮಲ್ಲಿ ಬೆಳಿತಿರೋ ಬೆಳೆಗಳೆಲ್ಲ ಸ್ವಲ್ಪ ದಿನ ಮಾರ್ಬೇಡ್ರಿ. ಅಕ್ಕಿ, ಗೋಧಿ, ರಾಗಿ, ಜೋಳ, ತೊಗರಿ, ಕಡ್ಲಿ ಇಂಥವ್ ಏನೇನ್ ಜಾಸ್ತಿ ದಿನ ಯಾವ ಇಟ್ಕೊಳಕ್ ಆಗ್ತಾವ ನಿಂಬಲ್ಲಿ, ಅವು ಜಾಸ್ತಿ ದಿನ ಇಟ್ಕೋರ, ಬಟ್ ಮಾರ್ಬೇಡ್ರಿ. ಯಾರು ಅಷ್ಟು ರೊಕ್ಕ ಕೊಡ್ತೀನಿ ಇಷ್ಟು ರೊಕ್ಕ ಕೊಡ್ತೀನಿ ಅಂತ ಕೇಳಕ್ ಬರ್ತಾರೆ ನಿಮ್ ಮನಿ ತಕ, ಬಟ್ ಮಾರ್ಬೇಡ್ರಿ. ಇದೇ ನೀಡದಾತ.
ಇವು ಮಾರೇ ಜೀವನ ಮಾಡ್ಲಕ್ಕಾಗಲ್ಲ, ಇವು ಮಾರಲ್ದೆ ಜೀವನ ಹೆಂಗ್ ಮಾಡ್ಬೇಕು?
ಇವೆಲ್ಲ ಬಾಯಿ ಮಾತಿಲಿ ಹೇಳಕ್ ಸರಿಯಾಗವಿಲ್ಲ, ಆಗಲ್ಲ ಹೋಗಲ್ಲ ಇವು. ನಡ್ರಿ ನಡ್ರಿ.
ಏ ಬರ್ರಿ.
ಪ್ರೇಕ್ಷಕರಿಗೂ XYZ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಇಡೀ ರಾಜ್ಯದಲ್ಲಿ ಗಂಭೀರವಾಗಿ ಚರ್ಚೆಯಾಗುತ್ತಿರುವ ವಿಷಯ ತಿಳಿಯೋಣ. ತೀರಂತ ಪೂರ್ಣವಾಗಿ ರಾಜ್ಯದಲ್ಲಿ ಅಕ್ಕಿ ಬೇಳೆಯ ಕೊರತೆ. ಎಲ್ಲಾ ಜಿಲ್ಲೆಗಳಲ್ಲಿ ಅಕ್ಕಿ ಮತ್ತು ಬೇಳೆ ತರಕಾರಿಗಳು ಖಾಲಿಯಾಗಿದೆ. ಇದಕ್ಕೆಲ್ಲ ಕಾರಣ ಏನೆಂದು ಇನ್ನೂ ಗೊತ್ತಾಗಿಲ್ಲ. ಹೀಗೆ ನಡೆದರೆ ಮುಂದೆ ಕೂಲಿ ಕಾರ್ಮಿಕರು ಮಕ್ಕಳು ಅನ್ನಕ್ಕಾಗಿ ರೋಡಿಗಿಳಿಯಬೇಕಾಗುತ್ತದೆ. ಹಾಗೆಯೇ ಚಿಕ್ಕದಾಗಿ ಒಂದು ವಿರಾಮ. ಮುಂದೆ ಸುದ್ದಿಯನ್ನು ತಿಳಿಯಲು ನಮ್ಮ XYZ channel ಅನ್ನು ಫಾಲೋ ಮಾಡಿ.
ಸರ್, ನಮ್ದೊಂದು ಬೇಡಿಕೆ ಇದೆ ಸರ್.
ಹಾ, ಹೇಳಿ.
ಸರ್, ಅಕ್ಕಿ ಬೆಳೆ ರೇಟು ಗಗನಕ್ಕೇರಿದೆ, ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ನನ್ನ ಅಭಿಪ್ರಾಯ ಬಂದ್ಬಿಟ್ಟು ಏನಂತಂದ್ರೆ, ಇವಾಗ ಅಕಸ್ಮಾತು ದುಡ್ಡು ಇರೋನಂತಂದ್ರೆ ತೊಗೊಂಡ್ ತಿಂತಾನೆ. ಮಿಡಲ್ ಕ್ಲಾಸ್ ಹುಡುಗರು ಅಂತ ಆ ಥರ ಜನ ಇದ್ರಂದ್ರೆ ಯಾರು ತಗೋಕ್ಕಾಗಲ್ಲ. ಆದ್ರೆ ಸರ್ಕಾರ ಏನ್ ಮಾಡ್ಬೇಕಂದ್ರೆ ಒಂದು ಉತ್ತಮವಾದ ಒಂದು ಬೆಲೆ ಕೊಡಬೇಕು ಅವ್ರಿಗೆಲ್ಲ. ಒಂದೇ ತರ ಸಮಾನತೆ ನೋಡಿದ್ರಂದ್ರೆ ಮುಂದೆ ಏನೋ ಇಡೀ ದೇಶದಲ್ಲಿ ಯಾವ್ದು ತೊಂದರೆ ಆಗಲ್ಲ ಅಂತ ನಾನು ಒಂದೆರಡು ಮಾತು ಹೇಳ್ಬಿಟ್ಟು ಮಾತು ಮುಗಿಸ್ತಾ ಇದ್ದೀನಿ ಅಷ್ಟೇ.
Thank you sir.
ನೋಡ್ರಿ, ಇಷ್ಟೆಲ್ಲ ಗಾಡಿ ನನ್ವೇ ಇದಾವೆ. ಏನಿದೆ, ನಮ್ಮ ಮನೇಲಿ 3 ತಿಂಗಳಾಯ್ತು ರಾಷನ್ ಬಂದಿಲ್ಲ. ಇಷ್ಟೆಲ್ಲ ಇದ್ರು ಏನಿದೆ, ಎದಕ್ ಬಂತು? ಗೋರ್ಮೆಂಟಿಂದ ಸೌಲಭ್ಯ ಇಲ್ಲ, ಏನು ಬರ್ತಾನೆ ಇಲ್ಲ. ಇಷ್ಟು ಗಾಡಿ ಮಾಲಕಾಗಿ ಏನಿದೆ ನಮ್ದು? 3 ತಿಂಗಳು ಹಿಡಿದು ರಾಷನ್ ಬಂದಿಲ್ಲ, ನಾವು ಹೊರಗಿನ ತಂದು ತಿಂತಾ ಇದ್ದೀವಿ. ಏನ್ ಮಾಡ್ಬೇಕು? ಅಕ್ಕಿ ಬೇಳೆ ರೇಟು ತುಂಬಾನೇ ಜಾಸ್ತಿ ಆಗಿದೆ, 1000 ರೂಪಾಯಿ ಆಗಿದೆ. ಈಗ ಹಿಂಗಾದ್ರೆ ಹೆಂಗೆ ಮುಂದೆ ನಾವು ಬದುಕೋದು? ತುಂಬಾನೇ ಕಷ್ಟ ಆಗ್ತಿದೆ. ದುಡಿಯೋದು ಎಷ್ಟಿದ್ರೇನು, ಕಟ್ಟೋದು ಅದು ಎಲ್ಲ ಇದೆ. ಬಟ್ ಇದು ಅಕ್ಕಿ ರೇಟು ಬ್ಯಾಳಿ ರೇಟು ತುಂಬಾ ಆಕಾಶಕ್ಕೇರಿದೆ. ಇವಾಗ ಹೆಂಗ್ ಮಾಡ್ಬೇಕು ಮುಂದೆ? ಏನಿದು ಈ ತರ ಆದ್ರೆ ನಾವು ಮುಂದೆ ಹೆಂಗ್ ಬದುಕೋದು? ಜೀವನ ಕಷ್ಟ ಇದೆ ರೀ. ಯಾರು ನಮ್ಮನ್ನ ಗೌರ್ಮೆಂಟ್ ಕೇಳ್ತಾನೆ ಇಲ್ಲ, ನಮ್ಮ ಬಗ್ಗೆ ಏನು ವಿಚಾರಿಸ್ತಾನೆ ಇಲ್ಲ ನಮ್ದು. ಯಾಕೆ ಈಗ ಯಾಕೆ ಮಾಡ್ತಿದಾರೆ ನೋಡಿ, ಗರೀಬರಿಗೆ ನೋಡಿ, ರೈತರಿಗೆ ನೋಡಿ, ರೈತರಿಗೆ ನೋಡಿ, ರೈತರಿಂದಾನೇ ನೀವೆಲ್ಲ. ಏನಿದೆ ಇಲ್ಲಿ? ಎಲ್ರು ಅವರು ಹೀಗಿದ್ದಾರೆ, ಇವ್ರು ಹೀಗಿದ್ದಾರೆ ಅಂತ ರೈತ.
ನಾನು ಕ್ರೂಸರ್ ಡ್ರೈವರ. ಒಂದು ತಿಂಗಳಿಂದ ಅಕ್ಕಿ ಬೇಳೆ ರೇಟು ಗಗನಕ್ಕೆ ಏರಿದೆ, 1000 ರೂಪಾಯಿ ಗಡಿ ಮುಟ್ಟಿದೆ. ನಾವು ಯಾವ ಥರ ಜೀವನ ಮಾಡಬೇಕೆಂದು ತಮ್ಮಲ್ಲಿ ಈ ಥರ ಆದರೆ ನಮ್ಮ ಜೀವನ ಹೇಗೆ ಸಾಗಿಸಬೇಕು ಹಾಗೂ ರೈತರ ಬೇಡಿಕೆಗಳನ್ನು ಹೀಗೆ ಏನೇನು ಇದ್ದಾವೆ ಅವೆಲ್ಲ ಈಡೇರಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ರೈತರಿಗೆ ಸ್ವಲ್ಪ ಬೇಡಿಕೆಗಳು ಜಲ್ದಿ ಪರಿಹಾರ ಮಾಡ್ಕೊಡ್ರಿ. ಯಾಕಂತಂದ್ರ ರೇಟು ಹೆಚ್ಚ ಕಮ್ಮ ಮಾಡ್ತೀರಿ, ರೈತರು ಹೆಂಗ್ ಬದುಕ್ಬೇಕು? ಏನ್ ಗೌರ್ಮೆಂಟ್ ಕೇಳಿದ್ರು ಗೌರ್ಮೆಂಟ್ ಹೇಳ್ತದ ಒಮ್ಮೆ ರೇಟ್ ಹೆಚ್ಚತ್ತದ, ಒಮ್ಮೆ ಕಮ್ಮಿ ಮಾಡ್ತದ. ಬಡವ್ರು ನಾವ್ ಏನ್ ಮಾಡ್ಕೊಂಡ್ ತಿನ್ಬೇಕು?
ಒಂದು ಪಂಪಿನ ಮಾಲಕ್ ಇದ್ದೀನಿ. ಇದು ನಮ್ಮಲ್ಲಿ ರಾಷನ್ ಬಂದಿಲ್ಲ. ಹಿಂಗೈತಂದ್ರೆ ಹೆಂಗ್ ಮಾಡ್ಬೇಕಾ? ನಮ್ಮಲ್ಲಿ ಅಷ್ಟು ರೊಕ್ಕ ಇದ್ರು ಭೀ ಏನೋ ಮಾಡಕ್ ಬರಲ್ಲ. ಒಂದ್ ತುತ್ತು ಅನ್ನ ಉಣ್ಣಕ್ ಬರಲ್ಲ. ಹಂಗ್ ಮಾಡಿದ್ರೆ ಹೆಂಗ್ ಮಾಡ? ರೊಕ್ಕ ಇದ್ರು ಭೀ ಏನೋ ಮಾಡ್ಲಕ್ ಬರಲ್ಲ, ವೇಸ್ಟೇ ಅದ. ರೈತರಲ್ಲಿಂತ ಎಲ್ಲ ನಮ್ದು. ಆದಷ್ಟು ಬೇಗ ಸರ್ಕಾರ ರೈತರದ್ದು ಬೇಡಿಕೆ ಏನೇನದ ಆದಷ್ಟು ಬೇಗ ಕೈಗೊಡ್ಬೇಕು.
ಪ್ರತಿಭಟನೆ ನಿಲ್ಲುವವರೆಗೂ ಯಾರಿಗೂ ಏನು ಕೊಡೋದಿಲ್ಲ. ನಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತನ ನಾವು ಬೆಳೆದ ಬೆಳೆ ಜೋಳ, ಕಡಲೆ, ತೊಗರಿ ಏನು ಮಾರುಕಟ್ಟೆಗೆ ತಲುಪುವಂಗಿಲ್ಲ. ಪರಿಹಾರ ಆದ್ಮೇಲೆ ನಾವು ಬೆಳೆದ ಬೆಳೆ ಕೊಡ್ತೀವಿ.
ಎಲ್ಲಾ ಕಂಪ್ಯೂಟರ್ಗೆ ಬರ್ತದ ಅಂತಿರಲ್ಲ, ಬೆಳೆನೂ ಕಂಪ್ಯೂಟರ್ ಮಾಡ್ಕೊಂತೀನ್ರಿ. ನೀಡದಾತ ಸ್ಟ್ರೈಕ್ ನಿಲ್ಲವರೆಗೂ ಬೆಳೆ ಕೊಡೋದಿಲ್ಲ.
ಗಿಡ ಆತ ಬೆಳೆದಿ ಮಾಲು ಯಾರಿಗೂ ಕೊಡಪಲ್ಲ ಇಲ್ಲ. ಜೈ.
ಅನ್ನದಾತ ಈ ಸ್ಟ್ರೈಕ್ ನಿಲ್ಲವರೆಗೂ ನನ್ನ ಬೆಳೆಯನ್ನು ನಾ ಎಂದಿಗೂ ಕೊಡೋದಿಲ್ಲ. ಬೇಕಾದರೆ ನಮ್ಮ ಮನೆಗೆ ಬಂದು ಊಟವನ್ನು ಮಾಡ್ತೀನಂದ್ರೆ ಬುತ್ತಿ ಕೊಡ್ತೀನಿ, ಊಟ ಮಾಡಿ.
3 ತಿಂಗಳಿಂದ ಆಯ್ತು ರಾಷನ್ ಬಂದಿಲ್ಲ, ಬಂದಿಲ್ಲ. ಹೆಂಗ್ ಮಾಡ್ರಿ, ಹೆಂಗ್ ಜೀವನ ನಡಿಬೇಕು ಬಡವ್ರದ್ದು? ಹಂಗೆ ನಮ್ಮ ರೈತರ ಏನ್ ಬೇಡಿಕೆ ಅದೆಲ್ಲ ಈಡೇರಿಸ್ರಿ ಹಾಗೆ ವಿನಂತಿ.
ಏನೇ ಹಸ್ವಾಗಿದೆ, ಬೇಗ ಊಟ ತಗೊಂಡು ಬಾ.
ರೀ, ತುಂಬಾ ಹಶ್ವಾಗಿದೆ ಅಂದ್ರಲ್ಲ, ಊಟ ಮಾಡಿ ಬೇಗ.
ಏನೇ ಇದು, ಊಟ ಕೊಡಂದ್ರೆ ದುಡ್ಡಿನ ತಾಟೆ ಕೊಟ್ಟಿ, ಏನ್ ಮಾಡ್ಬೇಕಿತ್ತು ತಗೊಂಡು?
ಅದನ್ನೇ ತಿಂದು ಹೊಟ್ಟೆ ತುಂಬಿಸ್ಕೊಳ್ರಿ. ಹೌದ್ರಿ, ಮನೇಲಿ ಕೋಟಿ ಕೋಟಿ ಹಣ ಇದ್ರೂನು ತಿನ್ನಕ್ಕಾಗಲ್ಲ. ರೈತ ಬೆಳೆ ಬೆಳೆದ್ರೇನೆ ಊಟ ಮಾಡಕ್ಕಾಗೋದು.
ಹಳ್ಳಿಯಲ್ಲಿ ಹುಟ್ಟಿ ಬಹಳ ತಿಳ್ಕೊಂಡಿದೀಯ. ಇದನ್ನ ತಗೊಂಡು ಊಟ ತಗೊಂಡು ಬಾ ಮಾರಾಯ್ತಿ. ಇವಳು ಹೇಳಿದ್ದು ಕೇಳಿದ್ರೆ ಭಿಕ್ಷೆ ಬೇಡ್ಬೇಕಾಗುತ್ತೆ. ದುಡ್ಡಿದ್ರೆ ಇವ್ರು ರೈತ, ಇಲ್ಲಂದ್ರೆ.
ಎಲ್ಲರಿಗೂ XYZ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೀಡದಂತ ಪ್ರತಿಭಟನೆಯಿಂದ ರಾಜ್ಯದಲ್ಲಿ ಗಂಭೀರ ಸ್ಥಿತಿ ಉಂಟಾಗಿದೆ. ಇದರ ಬಗ್ಗೆ ತಜ್ಞರ ಬಳಿ ಅಭಿಪ್ರಾಯ ಕೇಳೋಣ ಬನ್ನಿ. ಸರ್, ಒಂದ್ ವೇಳೆ ನೀಡದಂತ ಪ್ರತಿಭಟನೆ ನಿಲ್ಲಿಲ್ಲ ಅಂದ್ರೆ ಮುಂದೆ ರಾಜ್ಯದಲ್ಲಿ ಏನ್ ಪರಿಣಾಮ ಆಗ್ಬೋದು?
ನೋಡಿ, ನೀಡದಂತ ಪ್ರತಿಭಟನೆ ಸದ್ಯದಲ್ಲೇ ನಿಲ್ಲದಿದ್ದರೆ ರಾಜ್ಯದಲ್ಲಿ ತುಂಬಾ ಸ್ಥಿತಿ ಗಂಭೀರವಾಗುತ್ತದೆ. ನಾವು ಯಾವುದೇ ಫೀಲ್ಡ್ ನಲ್ಲಿ ಇದ್ರು ಡೈರೆಕ್ಟ್ ಅಲ್ಲಿ ಇಂಡೈರೆಕ್ಟ್ ಅಲ್ಲಿ ನಾವು ರೈತರ ಮೇಲೆ ಡಿಪೆಂಡ್ ಆಗಿದ್ದೀವಿ. ರೈತನೇ ಮುಂದೊಂದ್ ದಿನ ಬೆಳೆನೇ ಕೊಡ್ಲಿಲ್ಲ ಅಂದ್ರೆ ಮುಂದೊಂದ್ ದಿನ ಎಲ್ಲರೂ ಮಣ್ಣು ತಿನ್ಬೇಕಾಗುತ್ತೆ. ಆದ ಕಾರಣ ಈಗಲೇ ಸರ್ಕಾರ ರೈತರ ಮನವಿ ಪತ್ರ, ಆದ ಕಾರಣ ರೈತರ ಏನ್ ಬೇಡಿಕೆಗಳವಲ್ಲ ಕೂಡಲೇ ನಮ್ಮ ಸರ್ಕಾರ ಈಡೇರಿಸಬೇಕು. ಇಲ್ಲ ಮುಂದೊಂದ್ ದಿನ ಹೀಗೆ ಆದ್ರೆ ಮಣ್ಣು ತಿನ್ಬೇಕಾಗುತ್ತೆ ಅಲ್ವಾ ಸರ್?
ಸರ್, ಅನ್ನದಾತರಿಗೆ ಅನ್ನ ಸಿಗಲಿಲ್ಲ ಹೇಗೆ? ಸರ್ಕಾರ ಮುಂದೆ ಹೇಗೆ? ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡಬೇಕು.
ಹೀಗೆ ಬಿಸಿ ಬಿಸಿ ಬ್ರೇಕಿಂಗ್ ನ್ಯೂಸ್ ಅನ್ನು ತಿಳಿಯಲು ನಮ್ಮ XYZ ಗೆ ಎಲ್ಲರೂ ಆಗಮಿಸಬೇಕು. ಚಿಕ್ಕದಾಗಿ ಒಂದು ವಿರಾಮ.
Sponsored by Boroplus. ನಿಮ್ಮ ಮುಖದ ಕಾಂತಿಯನ್ನು ಚಿಮ್ಮಿಸಲು ಬೋರೋಪ್ಲಸ್ ಯೂಸ್ ಮಾಡಿ. ಹಾಗೂ ಬೋಟ್ ಕಂಪನಿ ಅರ್ಪಿಸುವ ಜಂಡು ಬಾಮ್. ಈಗ ನಮ್ಮ ತಜ್ಞರ ಅಭಿಪ್ರಾಯದ ಪ್ರಕಾರ ರಾಜ್ಯದಲ್ಲಿ ನೀಡದ ಪ್ರತಿಭಟನೆ ನಿಲ್ಲದಿದ್ದರೆ ಎಲ್ಲರೂ ಮಣ್ಣು ತಿನ್ನುವ ಪರಿಸ್ಥಿತಿ ಬರಬಹುದು.
ಬಗ್ಗೆ ನನ್ನ ಅಭಿಪ್ರಾಯ, ದೇಶದ ಬೆನ್ನೆಲುಬು ರೈತ, ನಮಗೆಲ್ಲ ಹೊಟ್ಟೆ ತುಂಬಿಸುವ ರೈತ. ಆದರೆ ಆ ರೈತನಿಗೆ ಹೊಟ್ಟೆಗೆ ಇಲ್ಲ. ಆದ ಕಾರಣ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ನಮಸ್ಕಾರ ಸಾಬ್ರೆ.
ನಮಸ್ಕಾರ ಗಿಮಸ್ಕಾರ ಎಲ್ಲ ಬಿಡು. ಇಲ್ಲಿ ಏನ್ ಆಗ್ತಾ ಇದೆ ನೋಡಿದ್ಯಾ? ರಾಜ್ಯಗಳಲ್ಲಿ ಏನು ಕೈ ಮೀರಿ ಹೋಗ್ತಾ ಇದೆ. ನಿಮ್ MLA ಏನ್ ಮಾಡ್ತಾ ಇದ್ದಾನೆ? ನಿದ್ದೆ ಗಿದ್ದಿ ಮಾಡ್ತಾ ಇದ್ದಾನೆ, ಏನ್ ಮಾಡ್ತಾ ಇದ್ದಾನೆ? ಆದಷ್ಟು ಬೇಗ ಎಲ್ಲ ಸರಿ ಹೋಗ್ಬೇಕು ನೋಡು. ಇಲ್ಲಾಂದ್ರೆ ನಿಮ್ MLAಗೆ ಹೇಳ್ಬಿಡು, ಇಲ್ಲಾಂದ್ರೆ ನಾನೇ ಬರ್ತಾ ಇದ್ದೀನಿ ನೋಡು. Okay okay.
ಇವತ್ತು ಊಟ ಮಾಡಕ್ ನೆಮ್ಮದಿನೇ ಇಲ್ಲ. ಏನ್ ಮಾಡ್ತಾ ಇದಾರೆ ನಿಮ್ಮ MLA? ಮೇಲೆ ಮೇಲೆ ಫೋನ್ ಹಚ್ತಾ ಇದಾರೆ.
ಏತ್ಗೋಸ್ಕರ ಇಷ್ಟೊಂದು ಗೊಂದಲ? ಯಾವ ಪ್ರತಿಭೆ?
ರಾಜ್ಯದಲ್ಲಿ ಗಂಭೀರ ಪರಿಸ್ಥಿತಿ ಇದೆ, ರೇಟ್ಗಳೆಲ್ಲ ಮೇಲಿನ ಮೇಲೆ ಏರ್ತಾ ಇದಾವೆ. ಏನ್ ಮಾಡ್ತಾ ಇದಾರೆ ನಿಮ್ಮ MLA? CM ನಮ್ಗೆ ಬೈತಾ ಇದಾರೆ.
ಬೇರೆ ಕಡೆಯಿಂದ ತರ್ಸ್ಕೊಂಡು ಇದು ಬಿಟ್ಬಿಡಲ್ಲಪ್ಪ.
ತರ್ಸ್ಕೊಳತ್ತೀವಿ ಸರ್, ಅದು ಬಿ ಸರಿ ಹೋಗಲ್ಲ.
ಜಾಸ್ತಿ ಜಾಸ್ತಿ ತರ್ಸ್ಕೊ.
ಎಲ್ಲಷ್ಟು ನಿಮ್ಗೆ ಕೊಟ್ರೆ ನಾವೇನ್ ತಿನ್ನೋಣ ಸರ್ ಅಂತ ಅಲ್ಲತ್ತಿದಾರೆ.
ಏನಪ್ಪ ಇದು? ಯಾವದು ಇದು ಪ್ರತಿಭಟನೆ ನೀಡೋದತ್ತ? ರೋಡಿಗೆ ಬಂದನ ಸ್ಟ್ರೈಕ್ ಮಾಡದಾರಲ್ಲ, ಜೈಲಿಗನ ಹಾಕ್ತಿದೇವ್, ಏನ ಮಾಡ್ತಿದೇವ್? ಯಾರ ಅವನ ಕರ್ಸ್ರಿ ಅವನಿಗೆ. ಏನು ಒಂದ್ ಬ್ಯಾನರ್ ಇಲ್ಲ, ಒಂದ್ ಏನೇ ಇಲ್ಲ, ರೋಡಿಗೆ ಇಳ್ದಿಲ್ಲ, ಇದು ಸ್ಟ್ರೈಕ್ ಅಂತಾರೆ ಇದಕ್ಕ. ಮನೆಯಲ್ಲಿ ಕುಂತ್ ಮಾಡ್ತಾರ, ಯಾವ್ದ್ರಿ ಇದು?
ಸದ್ಯಕ್ಕೆ ನಿಲ್ಸ್ರಿ ಪ್ರತಿಭಟನೆ ಇದೆ ಎಲ್ಲ, ನಾ ಆಮ್ಯಾಕೆಲ್ಲ ಇದಕ್ಕೆ ಪರಿಹಾರ. ನಿಮ್ಮ ಬೇಡಿಕೆಗಳೆಲ್ಲ ಆದಷ್ಟು ಬೇಗನ ಈಡೇರಿಸಿ.
ಸಾಕು ಸುಮ್ ಕೊಡ್ರಿ ಸರ್, ನಾಳೆ ನೋಡೋಣ ನಾಡ್ದು ನೋಡೋಣ. ಎಷ್ಟು ದಿನ ಅಂತ ಯಾಮರ್ಸಿ ಸರ್ ಈ ಜನಗಳಿಗೆ, ಈ ರೈತರಿಗೆ. ನಾವು ನೀವು AC ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡ್ಬೋದು ಸರ್. ಅದು ಬಿಸಿಲು ಬೈತಿರುವ ರೈತನ್ ಯಾರು ಸರ್ ಕೇಳ್ತಾರೆ? ನಮ್ಮ ದೇಶದಲ್ಲಿ ಈ ರೈತರಿಗೆ ಈ ಸ್ಥಿತಿ ಬರ್ಲಕ್ಕೆ ಯಾರು ಸರ್ ಕಾರಣ? ಅಷ್ಟು ವರ್ಷ ನಿಂತು ನೀವು ತೋರ್ತಿರಲ್ಲ ಸರ್ ಡೆವಲಪ್ಮೆಂಟ್ ಹೆಸರಿನಲ್ಲಿ ಬ್ಯಾಡ್ ಡಿಸಿಷನ್ನೇ ಸರ್. ಇವತ್ತು ರೈತರಿಗೆ ಈ ಸ್ಥಿತಿಗೆ ಬರ್ಲಕ್ಕೆ ಕಾರಣ. ಯಾವುದೇ ಡಿಸಿಷನ್ ತೊಗೊಳಕ್ಕಿಂತ ಮುಂಚೆ ಈ ರೈತರಿಗೆ ಏನಾದರೂ ತೊಂದರೆ ಆಗ್ತಿರ್ತದೆ ಒಂದು ಸರಿನೂ ಯೋಚನೆ ಮಾಡಿ ಸರ್. ಈ ಸ್ಥಿತಿ ಈ ರೈತರಿಗೆ ಈ ಸ್ಥಿತಿ ಬರ್ತಿಲ್ಲ ಸರ್, ಬರ್ತಿಲ್ಲ ಸರ್.
ಈ ಬೇಡಿಕೆ ಈಡೇರಿಸೋವರೆಗೂ ನಾವು ಈ ಪ್ರತಿಭಟನೆ ನಿಲ್ಲಿಸಲ್ಲ ಸರ್. ನಮಸ್ಕಾರ ಸರ್, ಬರ್ತೀನಿ.
ಹೋದನಲ್ರಿ ಸರ್.
ಏನ್ ಮಾಡ್ಬೇಕು ಇವಾಗ?
ಅರ್ಧನೇನು ಎಲ್ಲಾನು ಕಂಪ್ಯೂಟರ್ದಾಗೆ ಬರ್ತದಂತ ಅಲ್ಲತ್ತಿರಲ್ಲ.
ಎಲ್ಲ ಎಲ್ಲ ಕಂಪ್ಯೂಟರ್ದಾಗೆ ಬರ್ತದಲ್ಲ, ಅದ್ರಾಗೆ
ಬರ್ತದಲ್ಲ. ಅದ್ರ
ಎಲ್ಲ ಕಂಪ್ಯೂಟರ್.
ಅದೇ ಅದ್ರಾಗೆ ತಿನ್ರಿ ನೀವು, ಕಂಪ್ಯೂಟರ್ದಾಗೆ ಅನ್ಬೇಡ. ಎಲ್ಲಾನು ಕಂಪ್ಯೂಟರ್ದಾಗ ಬರ್ತದಂತೀರಲ್ಲ, ಅರ್ಧ ಅರ್ಧ ಕಟ್ ಮಾಡಿನ.